ಅನಂತ ಜನ್ಮಗಳಲ್ಲಿ ದುರ್ಲಭವಾಗಿರ್ತಕ್ಕಂಥ ಜನ್ಮ ಯಾವುದು ಅಂತ ಕೇಳಿದ್ದಾದ್ರೆ ಮಾನವ ಜನ್ಮ. ಇಂಥ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಬಂದ ನಂತರ ನಾವು ಮಾಡ್ತಕ್ಕಂಥ ಕರ್ತವ್ಯವೇನು ಅಂತ ಕೇಳಿದ್ದಾದ್ರೆ ಪರಮಾತ್ಮನ ಪ್ರಾಪ್ತಿ. ಪರಮಾತ್ಮನ ಪ್ರಾಪ್ತಿಯ ಸಲುವಾಗಿ ಈ ಜನ್ಮ ಬಂದದ. ಕಡಕೋಳ ಮಡಿವಾಳಪ್ಪ ಅವ್ರಂತಾರ, ಆ ಪರಮಾತ್ಮನ ಪ್ರಾಪ್ತಿ ನಿನಗಾಗಬೇಕಾದ್ರೆ ಮೊದಲ ನೀ ಯಾರು ಅಂತ ಎಲ್ಲಿ ಪರ್ಯಂತರ ನೀನು ತಿಳಿಯುವುದಿಲ್ಲವೋ ಅಲ್ಲಿ ಪರ್ಯಂತರ ನಿನಗೆ ಪರಮಾತ್ಮನ ಜ್ಞಾನ ಆಗುವುದಿಲ್ಲ ಅಂತ ಕಡಕೋಳ ಮಡಿವಾಳಪ್ಪವ್ರು ಹೇಳ್ತಾರೆ. ಜಲ್ದಿ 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 ನೋಡಿಕೊಳ್ಳೋ ನೀ ಬಂದುದ್ಯಾವಲ್ಲಿ, ಮುಂದೆ ಹೋಗುವುದ್ಯಾವಲ್ಲಿ. ಜಲ್ದಿ ನೀ ಬಂದುದ್ಯಾವಲ್ಲಿ, ಮುಂದೆ ಹೋಗುದ್ಯಾವಲ್ಲಿ, ಎಲ್ಲಿದ ಬಂದಿದಿ ಅಂತ ಕೇಳ್ತಾರ. ಎಲ್ಲರೂ ಒಂದಿನ ಹೋಗೋದದ, ಎಲ್ಲಿ ಹೋತೀರಿ? ಈಗ ನಾ ಇಲ್ಲಿಗೆ ಬರಬೇಕಾದ್ರೆ ಈ ಕಡಕೋಳ ಮಠ ಯಾವ ತಾಲೂಕದಾಗದ, ಯಾವ ಭಾಗದಾಗದ ಅಂತೇಳಿ ವಿಚಾರ ಮಾಡಿ ಇಲ್ಲಿದ ಬಂದಿನ. ಇಲ್ಲಿದ ನಾ ಹೋಗಬೇಕಾದ್ರೆ ಆ ಊರು ಗುರುತು ಮಾಡ್ಕೊಂಡೇ ಹೋತಿನ. ನೀವು ಎಲ್ಲಿದ ಬಂದಿರಿ? ಕಡಕೋಳ ಮಡಿವಾಳಪ್ಪವ್ರಂತಾರೆ, ಜಲ್ದಿ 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 ನೋಡಿಕೊಳ್ಳೋ ನೀ ಬಂದದ್ಯಾವಲ್ಲಿ, ಮುಂದೆ ಹೋಗುದ್ಯಾವಲ್ಲಿ. ಒಬ್ಬ ಭಾಳ ವೇಗ ನಡೆದಿದ್ದತ್ತ. ಎಲ್ಲಿಗೆ ನಡೆದಿದೆಯೋ ತಮ್ಮ ಅಂತ ಕೇಳಿದ್ರು ಅಧಿಕಾರರು. ಏನೋ ಠರಾವು ಮಾಡಿಲ್ಲ ಅಂದ. ನಡೆಯೋದು ಭಾಳ ವೇಗ ನಡೆದಾನ. ಆ ವೇಳೆಯೊಳಗೆ ಎಲ್ಲಿಗೆ ನಡೆದಿದೆಯೋ ತಮ್ಮ ಅಂದಾಗ ಏನೋ ಠರಾವು ಮಾಡಿಲ್ಲ ಅಂದ. ರೈಲ್ವೆ ಸ್ಟೇಷನ್ಗೆ ಹೋದ. ಸರ್ ಟಿಕೆಟ್ ಕೊಡ್ರಿ. ಎಲ್ಲಿದಪ್ಪ ಟಿಕೆಟ? ಎಲ್ಲಿದಾರಿ ಕೊಡ್ರಿ ಅಂದ. ನೀ ಯಾವ್ದು ಬಂದಿದೆಯೋ ತಮ್ಮ? ನಾ ಎಲ್ಲಿದಾರಿ ಬಂದೀನಿ ಅಂದ. ನಿಂತ ಸ್ಟೇಷನ್ನರೇ ನಿನಗೆ ಅರ್ಥ ಅದನ ಇಲ್ಲ, ಇದನ್ನು ಗುರ್ತಿಲ್ಲ ಅಂದ. ನಿಂತ ಸ್ಟೇಷನ್ ಗುರ್ತಿಲ್ಲ, ಮುಂದೆ ಹೋಗ್ತಕ್ಕಂಥ ಊರು ಗುರ್ತಿಲ್ಲ, ನಾ ಎಲ್ಲಿದು ಬಂದೀನಿ ಅನ್ನೋದು ಗುರ್ತಿಲ್ಲ, ಟಿಕೆಟ್ ಸಿಗ್ತದೆ ಅಂದ ಅವನಿಗೆ. ಆದ್ಯ ಶಂಕರರು ತಿಳಿಸ್ತಕ್ಕಂಥವ್ರಾಗ್ಯಾರ. ತ್ವಮಕಃ ಕುತಃ ಆಯಾತ ಕಾಮೇ ಜನನಿ ಕೋಮೆ ತಾತ ಇತಿ ಪರಿಭಾವಯ ಸರ್ವಮ ಸಾರಂ ವಿಶ್ವಂ ತ್ಯಕ್ತ್ವಾ ಸ್ವಪ್ನ ವಿಚಾರಂ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಗುರುವಿನನ್ನೇ ಭಜಿಸು, ಪರಮಾತ್ಮನನ್ನೇ ಭಜಿಸು, ಪರಮಾತ್ಮನನ್ನೇ ಭಜಿಸು, ಪರಮಾತ್ಮನನ್ನೇ ಭಜಿಸು. ಮೂರಾವರ್ತಿ ಹೇಳ್ಯಾರ, ಮೂರಾವರ್ತಿ ಯಾಕೆ ಹೇಳ್ಯಾರಿ? ಯಾವ ಜೀವೋ ನಿವಸತಿ ದೇಹೇ ಕುಶಲಂ ತಾವತ್ ಪೃಚ್ಛತಿ ಗೇಹೇ ಗತವತ ವಾಯೋ ದೇಹ ಪಾಯೇ ಭಾರ್ಯಾ ಬಿಭ್ಯತಿ ತಸ್ಮಿನ್ ಕಾಯೇ ತ್ವಂ ಕಹ.
ಯಾವ ಜೀವೋ ನಿಮಸತಿ ದೇಹೇ, ಬಂಧು ಬಳಗದವರು ನಿನಗೆ ಎಲ್ಲಿ ತಕ ಪ್ರೀತಿ ಮಾಡ್ತಾರ, ನಿನಗೆ ಯಾವಾಗ ತಿನ್ಸಾಕ ತರ್ತಾರ, ಯಾವಾಗ ಮಾತು ಬಂದಾದಾಗ ಅವರು ತಿನ್ಸಾಕ ತರ್ತಾರ, ಎಲ್ಲಿ ಪರ್ಯಂತರ ನಿನ್ನ ದೇಹದೊಳಗೆ ಜೀವ ಇರ್ತದೋ ಅಲ್ಲಿ ತಕ ಮಾತಾಡ್ಸಕ್ಕೆ ಬರ್ತಾರ. ಗತವತವಾಯೋ ದೇಹ ಪಾಯೇ, ಒಳಗೆ ಚಲನಾವಲನ ಮಾಡ್ತಕ್ಕಂಥ ಪ್ರಾಣವಾಯು ದೇಹಾಪಾಯೇ, ದೇಹ ಬಿಟ್ಟು ಹೊರಗೆ ಹಾರಿ ಹೋಯ್ತಂದ್ರೆ ಭಾರ್ಯ ಬಿಭ್ಯತಿ ತಸ್ಮಿನ್ ಕಾಯೇ. ಏನವ ನಿನ್ನ ಗಂಡ ನಿನ್ನ ಸಲುವಾಗಿ ಎಷ್ಟು ಕಷ್ಟಪಟ್ಟಾನ, ಹೊಲದ ಮಗಲಾಗ ನೂರು ಎಕ್ಕರ ಹೊಲ ಗಳಿಸ್ಯಾನ, ಮನಿ ಮ್ಯಾಲ ಹತ್ತು ಮಜಲ ಮಾಡಿ ಕಟ್ಟ್ಯಾನ, ಮೂರು ದಿನ ಮನ್ಯಾಗ ಇಟ್ಕೋ, ನೂರು ವರ್ಷ ಈ ಮನಿಯೊಳಗದನ, ಮೂರು ದಿನ ಮನ್ಯಾಗ ಇಟ್ಕೋ, ಇದಕ್ಕೆ ನೋಡಿದ್ರೆ ಅಂಜಿಕೆ ಬರ್ತದ ಎತ್ರಿ ಅಂತ ಹೇಳತ್ತೆ ಹೆಂಡತಿ. ಭಾರ್ಯ ಬಿಭ್ಯತಿ ತಸ್ಮಿನ್ ಕಾಯಿ. ಇನ್ನು ಹೆಂಡತಿನೇ ಸತ್ತಿಳು, ತಮ್ಮ ನಿನ್ನ ಸಲುವಾಗಿ ಎಷ್ಟು ಚಂದ ಸಂಸಾರ ಮಾಡ್ಯಾಳ, ಈ ಮನಿಯೊಳಗೆ ನೂರು ವರ್ಷ ನಿನ್ನ ಜೊತೆ ಇದ್ದಾಳ, ನಿನ್ನ ಹೆಂಡತಿಗೆ ಮೂರು ದಿನ ಮನಿಯೊಳಗೆ ಇಟ್ಕೋರೋ ತಮ್ಮ, ಇದಕ್ಕೆ ನೋಡಿದ್ರೆ ಅಂಜಿಕೆ ಬರ್ತದೆ ಎತ್ರಿ ಅಂತನತ್ತ. ಯಾರು ನಿನ್ನವರು? ಯಾರೋ ನಿನ್ನವರಿಲ್ಲ. ನಮ್ಮವ್ರು ಯಾರು ಅದಾರ ಅಂತ ಕೇಳಿದ್ದಾದ್ರೆ ಭಜ ಗೋವಿಂದಂ ಭಜ ಗೋವಿಂದಂ ಗೋವಿಂದಂ ಭಜ ಮೂಢ ಮಧ್ಯೆ ಪರಮಾತ್ಮನನ್ನೇ ಭಜಿಸು, ಪರಮಾತ್ಮನನ್ನೇ ಭಜಿಸು, ಪರಮಾತ್ಮನನ್ನೇ ಭಜಿಸು, ಪರಮಾತ್ಮನ ನಾಮ ಚಿಂತನೆ ಮಾಡಿ. ನಮ್ಮ ಬಸವಣ್ಣವ್ರೇನಂತಾರ, ತಂದಿ ನೀನೇ, ತಾಯಿ ನೀನೇ, ಬಂಧು ನೀನೇ, ಬಳಗವು ನೀನೇ, ನಿನ್ನ ಹೊರತು ಮತ್ಯಾರಿಲ್ಲ ಕೂಡಲ ಸಂಗಮ ದೇವ. ತಂದಿ ನೀನೇ, ತಂದಿ ಮುಂದೆ ಹೋಗಿ ತಾಯಿ ನೀನೇ ಏನ್ರಿ ನೀವು, ಪಾರನ್ ತಲೆ ಕೆಟ್ಟದ ಅಂತಾರವ್ರು. ತಾಯಿ ಮುಂದೆ ಹೋಗಿ ತಂದಿ ನೀನೇ ಏನ್ರಿ, ಪಾರನ್ ತಲೆ ಕೆಟ್ಟದಂತಾರ. ಒಂದು ವಸ್ತುವಿನಲ್ಲಿ ತಂದೆ ತಾಯಿಗಳನ್ನು ಕಾಣ್ತಾರಲ್ಲ ಬಸವಣ್ಣವರು, ಅದು ಯಾವ ವಸ್ತು? ಅದು ಪರಮಾತ್ಮ ವಸ್ತು. ಆದ ಕಾರಣ ಪರಮಾತ್ಮ ಬಹಳ ಶ್ರೇಷ್ಠದನ. ಈ ಅಮೂಲ್ಯವಾಗಿರ್ತಕ್ಕಂಥ ಈ ಶರೀರ ಕೊಟ್ಟಾನ. ಇಂಥ ಶ್ರೇಷ್ಠವಾಗಿರ್ತಕ್ಕಂಥ ಶರೀರ ನಿರ್ಮಾಣ ಮಾಡಿದವ್ರು ಯಾರದಾರ ಅಂತ ವಿಚಾರ ಮಾಡಿರೇನು? ಅವ್ವ ಅಪ್ಪ ಮಾಡ್ಯಾರ ಅಂತೀರಿ ನೀವು. ತಂದಿ ಕೈ ಒಳಗೆ ಇದು ಮಾಡೋದಿಲ್ಲ, ತಾಯಿ ಕೈ ಒಳಗಿಲ್ಲ. ಮಣ್ಣಿಲ್ದೆ ಮಡಿಕೆ ಆಗಲ್ಲ ಅನ್ನೋದು ಎಲ್ಲರಿಗೂ ಗುರ್ತದ. ಮಣ್ಣು ಮಡಿಕೆ ಮಾಡ್ತದೆ ಏನ್ರಿ ಎಲ್ಲರೇ?
ಮಣ್ಣಿಲ್ಲದೆ ಗಡಿಗೆ ಆಗಲ್ಲ ಅನ್ನೋದು ಎಲ್ಲರಿಗೂ ಗುರ್ತದ, ಆದ್ರೆ ಮಣ್ಣಿಗೆ ಗಡಿಗೆ ಮಾಡಕ್ಕೆ ಬರಲ್ಲ. ತಂದೆ ತಾಯಿ ಇಲ್ಲದೆ ಜನ್ಮ ಬರಲ್ಲ ಅನ್ನೋದು ಎಲ್ಲರಿಗೂ ಗುರ್ತದ, ತಂದೆ ತಾಯಿಗೆ ಇದು ಮಾಡಕ್ಕೆ ಬರಲ್ಲ. ಹೆಣ್ಣು ಬೇಕಾದ್ರೆ ಹೆಣ್ಣ, ಗಂಡು ಬೇಕಾದ್ರೆ ಗಂಡು ಮಾಡ್ಕೋತಿರೋ. ಆದ ಕಾರಣ ಇದು ಮಾಡಿರ್ತಕ್ಕಂಥ ದಾತ ಯಾವದನ ಅಂತ ಕೇಳಿದ್ದಾದ್ರೆ ಪರಮಾತ್ಮ ಅದನ. ಪರಮಾತ್ಮನ ಉಪಕಾರ ಹ್ಯಾಂಗ ಮುಟ್ತದ ಅಂತ ಕೇಳಿದ್ದಾದ್ರೆ ಚಿಂತನ ಮಾಡಿ ಚಿಂತನ ಮಾಡ್ರಿ, ಹೇಮ ನಿನ್ನದಲ್ಲ ಇದು ಚಿಂತನ ಮಾಡ್ರಿ ಅಂತಾರೆ. ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ನಿಮ್ಮ ದಾನವನುಂಡು ಅನ್ಯರನ್ನು ಹೊಗಳುವ ಈ ಕುನ್ನಿಗಳೇನೆಂಬೆನೆಯ ರಾಮನಾಥ. ನಿಮ್ಮ ಮನೆಯೊಳಗೆ ಸಾಕಿರ್ತಕ್ಕಂಥ ನಾಯಿಗೆ ಒಂದು ತುತ್ತನ್ನು ಹಾಕಿದ್ರೆ ಅದು ಬಗಳ್ತದ, ಮಾಲಕನ ಅನ್ನ ತಿಂದು ಬಗಳ್ತದ. ಇದು ಪರಮಾತ್ಮನ ವಸ್ತು ಎಲ್ಲ ಸ್ವೀಕಾರ ಮಾಡಿ ಪರಮಾತ್ಮನನ್ನು ನಾವು ಹೊಗಳದಿದ್ರೆ ನಮ್ಮ ಜನ್ಮ ನಿರರ್ಥಕ. ನೀ ಎದರಾಗರೆ ಶಾಣೆ ಇದ್ದಿ ಅಂತ ಕೇಳ್ತಾರೆ ಮಹಾತ್ಮರು. ಏನು ಮನೆ ಕಟ್ಟೋದ್ರಾಗಿದ್ದೀಯೋ, ಏನು ಉಣಾದ್ರಾಗಿದ್ದೀಯೋ, ಏನು ನಿದ್ರೆ ಮಾಡೋದ್ರಾಗಿದ್ದೀಯೋ, ಎದರಾಗರೆ ಶಾಣೆ ಇದ್ದೀನಿ. ಮನಿ ಕಟ್ಟೋದ್ರಾಗ ಗೀಜಗ ಶಾಣೆ ಅದ. ನನಗೆ ಹಿಂಗೆ ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಒಯ್ದು ಆರ್ ಸಿ ಸಿ ಬಂಗ್ಲಾದಾಗ ಇಳಿಸಿದ್ರು. ಮಳೆಗಾಲ ಕಾಲದಾಗ ಅದು ಸೋರಕತ್ತ ಆರ್ ಸಿ ಸಿ. ಗೀಜಗ ಮನಿ ಕಟ್ತದ, ಒಂದು ಹನಿನೂ ನೀರು ಬರಲ್ಲ ಒಳಗೆ. ಆ ಮನುಷ್ಯರಿಗಿಂತಲೂ ಪಕ್ಷಿ ಶಾಣೆ ಅವ. ಇನ್ನು ಉಣಾದ್ರಾಗರೆ ಮನುಷ್ಯ ನೀ ಶಾಣೆ ಇದ್ದೇನು? ಮನುಷ್ಯರ ದವಾಖಾನಿ ಎಸವ, ದನಗಳ ದವಾಖಾನಿ ಎಸವ, ನೀವೇ ವಿಚಾರ ಮಾಡಿರಿ. ಮನಿಗೊಂದೊಂದು ಮನುಷ್ಯರ ದವಾಖಾನೆ ಆಗ್ಯಾವ, ನಾಲ್ಕು ನಾಲ್ಕು ಐದೈದು ಊರಿಗೆ ಒಂದು ದನ ದವಾಖಾನೆ ಅವ. ಉಣಾದ್ರಾಗ ಯಾವ ಶಾಣೆ ನಮ್ಕಿತ ಹೊಟ್ಟೆ ಕೆಡಿಸೋಳಲ್ಲವು. ಉಣಾದ್ರಾಗ ನಮ್ಕಿತ ಶಾಣೆ ದನ ಕರ ಅವ, ಪ್ರಾಣಿ ಪಕ್ಷಿಗಳವ. ಇನ್ನು ನಿದ್ರಿ ಮಾಡೋದ್ರಾಗ ನೀ ಶಾಣೆ ಇದ್ದಿ ಏನು? ನಿಲಗಿರಿ ಗಿಡದ ತುದಿ ಟೊಂಗೆದ ಮ್ಯಾಲ ನೂರು ಫೀಟಿನ ಟೊಂಗೆದ ಮ್ಯಾಲ ಮಂಗ ಬೆಳಗನ ನಿದ್ರಿ ಮಾಡ್ತದ. ನೂರು ಫೀಟ್ ನಿಲಗಿರಿ ಗಿಡ, ಅದು ಕೆಳಗೆ ಬಿದ್ದಿಲ್ಲ. ಎರಡು ಫೂಟದ ಮಂಚದ ಮ್ಯಾಲ ಮನಗಾದಾಗಲ್ಲ. ಗಂಡ ಹೆಂಡತಿ ಇಬ್ಬರು ಮನಗಿದ್ರು, ಹೆಂಡತಿ ದಪ್ಪನೆ ಬಿದ್ದಳು. ಮತ್ತೇನದ, ಯಪ್ಪ ಸಾಯ್ತೀನ್ರಿ ಯಪ್ಪ, ಸಾಯ್ತೀನ್ರಿ ಅಪ್ಪ, ಅಳಾಕ್ ಚಾಲು ಮಾಡ್ಯಾಳ. ಏ ಹುಚ್ಚಿ, ಯಾಕೆ ಸಾಯ್ತಿ? ಪಗನೆ ಬಾಯಿಗೆ ಇದ್ರೆ ಹ್ಯಾಂಗ್ರಿ ಇಲ್ಲಿ ತ ಮನ್ಯಾಗ ಹ್ಯಾಂಗ ಬಾಯಿ ಇರ್ತದ ಹುಚ್ಚಿ ಅಂತೇಳಿ ಗಂಡ ಬೆದರಿಸ್ತಾನ. ಎರಡು ಫೂಟಿನ ಮಂಚದ ಮ್ಯಾಲ ಮನಗದ ಆಗಲ್ಲ ಅಂದ ಮ್ಯಾಲ ನೂರು ಫೀಟ್ ಎತ್ತರದ ಮ್ಯಾಲ ಒಂದು ಟೊಂಗ್ಯದ ಮ್ಯಾಲ ಮಂಗ ಮಣಗ್ತದ ಅಂದ್ರೆ ನಿದ್ರಿ ಒಳಗ ಪ್ರಾಣಿಗಳು ನಮ್ಕಿತ ಶಾಣೆ ಅದಾವ, ಪ್ರಾಣಿಗಳು ನಮ್ಕಿತ ಶಾಣೆ ಅದಾವ ಅಂತ ಬರೀತಾ ಇದ್ದಾರ. ವಿಜ್ಞಾನಿ ಏನು ಮಾಡ್ತಾನ? ವಿಜ್ಞಾನಿ ಏನು ಮಾಡ್ತಾನ? ಭೂಮಿ ಮಣ್ಣು ತಕ್ಕೊಂಡು ಕಬ್ಬಿಣ ಮಾಡ್ತಾನ ವಿಜ್ಞಾನಿ.
ಮಣ್ಣು ಮಾಡತ್ ಹೇಳ್ರಿ ವಿಜ್ಞಾನಿಗೆ ರೀ. ಯಾವ ವಿಜ್ಞಾನಿ ಮಣ್ಣು ಮಾಡೋರು ನೀವು ನೋಡಿರೇನು? ನೀರು ತೊಂದು ಕರೆಂಟ್ ಮಾಡ್ಯಾನ ಇದು. ನೀರು ತೊಂದು ವಿದ್ಯುತ್ ಮಾಡ್ತಾನ. ನೀರು ತಯಾರು ಮಾಡೋ ವಿಜ್ಞಾನಿಗೆ ನೋಡಿರೇನು ನೀವು? ಇನ್ನು ಅಗ್ನಿ ತೊಂದು ಆಯುಧ ತಯಾರು ಮಾಡ್ಯಾನ ಇದು ಆಯುಧ. ಆದ್ರೆ ಅಗ್ನಿ ತಯಾರು ಮಾಡೋನಿಗೆ ನೋಡಿರೇನು ನೀವು? ವಿಜ್ಞಾನಿ ಏನು ಮಾಡ್ತಾನ? ಕಬ್ಬು ತಂದು ಸಕ್ರೆ ಮಾಡ್ತಾನ. ಕಬ್ಬು ತಯಾರು ಮಾಡೋನಿಗೆ ನೋಡಿರೇನು? ವಿಜ್ಞಾನಿ ಏನು ಮಾಡ್ತಾನ? ಹಳ್ಳಿ ತಂದು ಅರಿವಿ ಮಾಡ್ತಾನ. ಅರಿವಿ ಹಳ್ಳಿ ತಯಾರು ಮಾಡತ್ ಹೇಳ್ರಿ ವಿಜ್ಞಾನಿಗೆ. ವಿಜ್ಞಾನಿ ಏನು ಮಾಡ್ತಾನ? ಮೋಟಾರ್ ಸೈಕಲ್ ಟ್ಯೂಬಿನಲ್ಲಿಯೋ ಕಾರಿನ ಟ್ಯೂಬಿನಲ್ಲಿಯೋ ಗಾಳಿ ತುಂಬಿ ಸಾವಿರ ಕಿಲೋಮೀಟರ್ ಓಡಿಸ್ತಾನ. ಆದ್ರೆ ಅವನ ಕಾರಿಗೆ ಒಂದು ರಂಧ್ರ ಒಂದು ತೂತ ಬಿದ್ರೆ ಕಾರ್ ಅಲ್ಲೇ ನಿಂತು. ಒಂದು ರಂಧ್ರ ಒಂದು ತೂತ ಬಿದ್ರೆ ಅವನು ವಿಜ್ಞಾನಿ ಕಾರ್ ಅಲ್ಲೇ ನಿಂತು. ಆದ್ರೆ ಪರಮಾತ್ಮ ಏನು ಮಾಡ್ಯಾನ? ಈ ದೇಹವೆಂಬ ಗಾಡಿ ಒಂಬತ್ತು ರಂಧ್ರ ಕುಲ್ಲ ಅದಾವ. ಒಂಬತ್ತು ರಂಧ್ರ ಕುಲ್ಲ ಇದ್ರೂ ಒಳಗ ಗಾಳಿ ನಿಂದಿರ್ಸ್ಯಾನಲ್ಲ ಅವ ಎಂಥ ವಿಜ್ಞಾನಿ ಅದನ್ನು ಒಮ್ಮರಿ ವಿಚಾರ ಮಾಡೀರಿ. ಒಂಬತ್ತು ರಂಧ್ರ ಕುಲ್ಲ ಇದ್ರು ಒಳಗೆ ಅದಕ್ಕೆ ಅವ ನಿಂದ್ರಿಸ್ಯಾನಂದ್ರೆ ನೀವು ಕೇಳಾಕತ್ತೀರಿ, ನಾವು ಮ್ಯಾಲ ಕೂತಿದ್ದೆವು. ಆದ ಕಾರಣ ಇದು ಗಾಳಿ ನಿಂದರ್ಶನಲ್ಲ ಅವ ಎಂಥ ವಿಜ್ಞಾನಿ ಅದನ. ಆದ ಕಾರಣ ಪರಮಾತ್ಮನ ಉಪಕಾರ ಭಾಳದ. ಕಡಕೋಳ ಮಡಿವಾಳಪ್ಪ ಅವರು ಪರಮಾತ್ಮನನ್ನು ನೀನು ತಿಳಿಬೇಕಾದ್ರೆ ಏನು ಮಾಡು? ಪಾಪ ಮಾಡಬೇಡೋ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ, ಪುಣ್ಯ ಮಾಡಿದರ ದೊರಕುವುದಲ್ಲಿ ಸದಾಶಿವನಲ್ಲಿ. ಪರಮಾತ್ಮನ ಜ್ಞಾನ ನಿಮಗಾಗಬೇಕಾದ್ರೆ ದುರಿತ ಕರ್ಮವನ್ನು ವಲ್ಲದಿರು ಪುಣ್ಯವನ್ನೇ ಮಾಡುವಂತ ನಿಜಗುಂಡು ಹೇಳ್ತಾರ. ಅದನ್ನೇ ಕಡಕೋಳ ಮಡಿವಾಳಪ್ಪವ್ರು ಏನಂತಾರ? ಪಾಪ ಮಾಡಬೇಡೋ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ, ಪುಣ್ಯ ಮಾಡಿದರ ದೊರಕುವುದಲ್ಲಿ ಸದಾಶಿವನಲ್ಲಿ. ಕೇಳ್ತಾನ, ಏನು ಮಾಡಿದೆಪ್ಪ ಅಂತ ಕೇಳ್ತಾನ. ನಾಳೆ ಯಮ ಕೇಳ್ತಾನ, ಏನು ಮಾಡಿದಿ? ಮನಿ ಮ್ಯಾಲ ಹತ್ತು ಮಸಲ ಮಾಡಿ ಕಟ್ಟಿನ್ರಿ. ಮತ್ತೇನು ಮಾಡಿದಿ? ಹೊಲದ ಮಗಲಾಗ ನೂರು ಎಕರೆ ಹೊಲ ತೊಂದಿನ್ನಿ, ಅದಲ್ಲೇ ಉಳಿತು. ಮತ್ತೇನು ಮಾಡಿದಿ? ನನ್ನ ಹೆಸರಿನ ಮ್ಯಾಲ ಐವತ್ತು ಲಕ್ಷ ರೂಪಾಯಿ ಫಿಕ್ಸ್ ಡಿಪಾಸಿಟ್ ಮಾಡಿ ಬ್ಯಾಂಕ್ನಾಗ ಇಟ್ಟೀನಿ. ಒಯ್ದಾರೇನ್ರಿ ಬ್ಯಾಂಕ್ ನನ್ನ ದುಡ್ಡ? ಅದು ಬ್ಯಾಂಕ್ನಾಗೆ ಉಳಿತು. ನಾಳೆ ಅಮ್ಮ ಕೇಳಿದರೆ ಏನಂತಿ ಕೇಳ್ತಾನೆ, ಏನು ಮಾಡಿದೆ ಅಂತೇಳಿ. ನಾಲ್ಕು ದಿನ ಯಾತ್ರಾ ಮಾಡೋ ಕಂಪ್ನಿ ಏನೇನು ಸೌರಿಸ್ತಾರತ್ತ ಮಾಡೀರಿ. ನಾಲ್ಕು ದಿನ ಯಾತ್ರಾ ಮಾಡೋರು ಸಜ್ಜಿ ರೊಟ್ಟಿ ಬಡಿತಾರ, ಧಪಾಟಿ ಬಡಿತಾರ, ಜೋಳದ ರೊಟ್ಟಿ ಬಡಿತಾರ, ಶೇಂಗಾದ ಚಟ್ನಿ ಕೊಡ್ತಾರ, ಕಾರಾಳ ಚಟ್ನಿ ಕೊಡ್ತಾರ, ಗುರಾಳ ಚಟ್ನಿ ಕೊಡ್ತಾರ, ಮತ್ತು ಕರದಂಟು ಮಾಡ್ಕೋತಾರ, ಚೂಡ ಮಾಡ್ಕೋತಾರ, ಮಾಲ್ದಿ ಮಾಡ್ಕೋತಾರೆ. ಹಳಸಲಾರ್ದು ನೋಡ್ರಿ. ನಾಲ್ಕು ದಿನ ಯಾತ್ರಾ ಮಾಡೋರು ಇಟ್ಟು ಸವರ್ಸ್ಕೊಂಡು ನಾಲ್ಕು ದಿನ ಯಾತ್ರಾ ಸವರ್ಸ್ಕೊಂಡು ತಿರುಗಿ ಮನೆಗೆ ಬರ್ತಾರೆ.
ನಾಲ್ಕು ದಿನ ಯಾತ್ರ ಮಾಡೋರಿಟ್ಟು ಸವರ್ಸ್ಕೊಂಡು ಕಟ್ಕೊಂಡು ಕುಟ್ಕೊಂಡು ಹೋಗ್ತೀರಿ ಅಂದಮ್ಯಾಲ ನಮ್ಮದು ನಿಮ್ಮದು ಒಂದು ದಿನ ಹಿಂಗೆ ಯಾತ್ರ ಅದ. ಒಮ್ಮ ಮನಿ ಬಿಟ್ಟು ಹೋದೆವು ಅಂದ್ರೆ ತಿರುಗಿ ಮನಿಗೆ ಬರಪ್ಪಲೇ ಇಲ್ಲ. ನಮ್ಮ ಅವ್ವ ಅಪ್ಪ ಹೋಗ್ಯಾರ ಯಾತ್ರೆ ಮಾಡಕ್ಕೆ ಬಂದಿಲ್ರಿ. ಈ ಕಡೆ ಏನು ಕಡ್ಕೊಳ್ಳೋ ಊರಾಗ ಬರ್ತಾ ಬರಂಗೆ ಕಾಣಿಸ್ತಾರೆ ಈ ಏರಿಯಾದಾಗ. ಹೋದವ್ರು ಬಂದಿಲ್ಲ ರೀ. ನಾಲ್ಕು ದಿನ ಯಾತ್ರಾ ಮಾಡೋರು ಇಟ್ಟು ಸವರ್ಸ್ಕೋತೀರಿ ಅಂದ ಮ್ಯಾಲ ಇನ್ನ ಒಮ್ಮ ಹೋದವರು ತಿರುಗಿ ಬರಪ್ಲೇ ಇಲ್ಲ ಅಂದ್ರೆ ಏನೇನು ಕಟ್ಕೋತೀರಿ, ಏನೇನು ಕುಟ್ಕೋತೀರಿ? ನಿಮಗೆ ಬಿಟ್ಟು ವಿಷಯ. ಪಾಪ ಮಾಡಬೇಡ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ, ಪುಣ್ಯ ಮಾಡಿದರೆ ದೊರಕುವುದಲ್ಲಿ ಸದಾ ಶಿವನಲ್ಲಿ ಅಂತ ಹೇಳ್ತಾರೆ. ಒಂದು ಸುಟ್ಟು ಕೇಳಿ ಮುಗಿಸ್ತೀನಿ. ನೀ ಕೊಟ್ಟರೆ ದೇವ್ರು ಕೊಡ್ತಾರೆ, ಇದು ಪಕ್ಕ ತಿಳ್ಕೊರ್ಯಾ. ನೀವು ಕುಳ್ಳಾರ್ದಿ ದೇವ್ರು ಕೊಡಲ್ಲ. ನಾ ಎಲ್ಲೆಲ್ಲಿ ಹೋಗ್ತೀನಿ, ಗತ್ತರಿ ಭಾಗಮ್ಮ ಗತ್ತರಿ ಭಾಗಮ್ಮ ಭಾಗ್ಯ ಕೊಡಕ್ಕೆ ಏನದು ಎಲ್ಲರಿಗೂ ಗುರ್ತಾಗ್ಯದ. ಎಲ್ಲೆಲ್ಲಿ ಹೋಗ್ತೀನಿ ಅಲ್ಲಿ ಎಲ್ಲಿಗೆ ನಡೆದಿರಿ ಭಾಗಮ್ಮ ರೀ, ನಿಮ್ಮ ಭಾಗದಾಗ ಅಫ್ಜಲ್ಪುರ ತಾಲೂಕು ಭಾಗಮ್ಮನ ಕಡೆ ನಡೆದಿದ್ದೆವು. ಯಾಕೆ ಭಾಗ್ಯ ಕೊಡ್ತಾಳ ಅನ್ನೋದು ಖಾತ್ರಿ ಆಗ್ಯದ. ಒಮ್ಮೆ ಏನು ಮಾಡಬೇಕು ಭಾಗಮ್ಮ, ಗುಡಿಯಂದು ಹೊರಗೆ ಬರ್ಬೇಕಕ್ಕಿ. ಹೊರಗೆ ಬಂದು ತಲೆ ಝಾಡಿಸಿ ನಿಂದಿರ್ಬೇಕು. ನೀವೇನು ನನಗೆ ಕೇಳಾಕ ಬಂದಿರಲ್ಲ, ನಿಮ್ಗೆ ನಾ ಕೇಳ್ತೀನಿ. ನೀವೇನು ಕೊಳ್ಳಾಗ ಹಾಕೊಂಡಿರಲ್ಲ, ಕಿವ್ಯಾಗ ಹಾಕೊಂಡಿರಲ್ಲ, ಕೈಯಾಗ ಹಾಕೊಂಡಿರಲ್ಲ, ಮೂಗನಾಗ ಹಾಕೊಂಡಿರಲ್ಲ, ಎಲ್ಲ ಕೊಟ್ಟು ಹೋದವ್ರೆ ನನ್ನ ಭಕ್ತರು ಅಂದ್ರೆ ಕೊಡ್ತೀರಿ? ಯಪ್ಪ ನನ್ನ ಗಂಡ ಬೇಡತ್ತಿದಲು, ನಮ್ಮ ಮಗ ಬೇಡತ್ತಿದಲು ಅಂತೇಳಿ ಹಂಗೆ ಹರಿದು ಹಾರ್ತೀರಿ. ನೀವು ಕೊಡ್ಲಾರ್ದೆ ಹ್ಯಾಂಗೆ ದೇವ್ರು ಕೊಡ್ತಾನ? ನೀವು ಕೊಟ್ಟರೆ ದೇವ್ರು ಕೊಡ್ತಾನ. ರೈತರಿಗೆ ಗುರ್ತಾತದ. ರೈತರು ಏನು ಮಾಡ್ತಾನ, ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಬಾವಿ ತೋಡ್ತಾನ, ಎರಡು ಲಕ್ಷ ರೂಪಾಯಿ ಖರ್ಚು ಮಾಡಿ ಈ ಲೈನ್ ಎಳಿತಾನ, ಒಂದು ಲಕ್ಷ ಖರ್ಚು ಮಾಡಿ ಮೋಟ್ರ್ ಪಂಪ್ ಸೆಟ್ ರೆಡಿ ಮಾಡ್ತಾನ. ಎಲ್ಲ ರೆಡಿ ಮಾಡಿದ ಮ್ಯಾಲೆ ಬಟಾಣ್ ಒತ್ತಾನ, ನೀರು ಮ್ಯಾಲೆ ಬರಲ್ಲ. ರೈತರಿಗೆ ಗುರ್ತದೆ ಅದು, ನೀರು ಮ್ಯಾಲೆ ಬರಲ್ಲ. ಯಾಕೆ ಬರಲ್ಲ ನೀರ? ಅದು ಮೋಟಾರ್ ಏನು ಹೇಳ್ತದ, ನನ್ನ ಬಾಯಾಗ ಒಂದು ಕೊಡ ನೀರು ಬರಕು, ನನ್ನ ಬಾಯಾಗ ಒಂದು ಕೊಡ ನೀರು ಬರಕದಿ ಅಂದ್ರೆ ನಿನಗೆ ಕೋಟಿ ಕೊಡ ಕೊಡ್ತೀನಿ ಎತ್ತದ ಅದು. ಯೋ ಶಾಸ್ತ್ರಿಗಳೇ, ನೀವು ಭಾಳ ಹಿಂದಿನವ್ರು ಇದ್ದೀರಲ್ರಿ, ನೀವು ಭಾಳ ಹಿಂದಿನ ಶಾಸ್ತ್ರಿ ಇದ್ದೀರಲ್ಲ. ಈಗ ಬಾಯಾಗ ನೀರ ಪೀರ ಏನೂ ಹಾಕೋದಿಲ್ರಿ, ಆ ಮೋಟಾರ್ ಎತ್ತಿ ಬಾಯಾಗೆ ಒಕ್ಕಾಡ್ತಾರೆ. ಭಾಳ ಹಿಂದಿನ ಶಾಸ್ತ್ರಿ ಇದ್ದೀರಲ್ಲ ನೀವು. ಆ ಮೆಕ್ಯಾನಿಕ್ ಕೇಳ್ರಿ ನೀವು, ಅದೇನು ಬಾಯಾಗ ನೀರಾಗ ಒಕ್ಕಾಡ್ತಿರಲ್ಲ, ಅದು ಒಂದು ಚರಿಗೆ ನೀರು ಬೇಡ್ತದ. ಅದು ಅದೊಂದು ಲೀಟರ್ ನೀರು ನನಗೆ ಹಾಕತ್ತದ ನೋಡ್ರಿ. ಆ ಬಾಯಾಗ ಒಕ್ಕಾಟ ಮೋಟಾರ ಒಂದು ಲೀಟರ್ ನೀರು ಹಾಕಿದ್ರೆ ಅದು ಕೋಟಿ ಗಂಟ್ಲೆ ಅದನ್ನು ಕೊಡ್ತದೆ, ಅದನ್ನು ನೀರು ಬೇಡ್ತದೆ. ಜಡವಾಗಿರ್ತಕ್ಕಂಥ ಒಂದು ಬಾವಿ, ಜಡವಾಗಿರ್ತಕ್ಕಂಥ ಒಂದು ಮೋಟರ್ ನಿನಗೆ ನೀರು ಕುಡಿಬೇಕಾದ್ರೆ ನನಗೆ ಕುಡಿಸತ್ತದ ಅಂದ ಮ್ಯಾಲ ಭಾಗಮಗ ಲಕ್ಷ್ಮಿಗೆ ತಲೆ ಕೆಟ್ಟದಂತ ಮಾಡೀರಿ. ನೀವು ಕೊಟ್ಟಾಗ ದೇವ್ರು ಕೊಡ್ತಾನ. ಒಂದು ಸುಟುಕ್ ಹೇಳಿ ಮುಗಿಸ್ತೀನಿ, ಐದು ಹತ್ತು ಮಿನಿಟ್ ಐದು ಮಿನಿಟ್ನಾಗ ಮುಗಿಸ್ತೀನಿ. ದ್ರೌಪದಿ ಏನು ಮಾಡ್ಯಾಳು? ಗೆಳತಿಯರನ್ನು ತಗೊಂಡು ವಾಯು ವಿಹಾರಕ್ಕೆ ಹೋಗಿದಳು, ವಾಕಿಂಗ್ ಹೋಗಿದಳು. ವಾಕಿಂಗ್ ಹೋಗ ಪ್ರಸಂಗದಾಗ ದುರ್ವಾಸ ಮಹರ್ಷಿಗಳ ಕಣ್ಣಿಗೆ ಬಿದ್ದರು. ಸ್ನಾನ ಮಾಡೋದು ಹೊಳಿ ಒಳಗೆ ಕಣ್ಣಿಗೆ ಬಿದ್ದರು. ಆ ವೇಳೆ ಒಳಗ ಗೆಳತಿಯರನ್ನು ಕುರಿತು ಏನಂತಾಳ ದ್ರೌಪದಿ, ಅಪ್ಪಾಜಿಯವರು ದುರ್ವಾಸ ಮಹರ್ಷಿಗಳು ಋಷಿಗಳಲ್ಲೇ ಸರ್ವಶ್ರೇಷ್ಠೋತ್ತಮರಾಗಿರ್ತಕ್ಕಂಥ ಋಷಿಗಳದಾರ, ಅವ್ರ ದರ್ಶನ ಮಾಡನು, ಸ್ವಲ್ಪ ತಡೀರಿ. ಸಾಧು ದರ್ಶನಂ ಪುಣ್ಯಂ. ಜಗತ್ತಿನಾಗ ಪುಣ್ಯ ಯಾವುದು? ನೀವು ಗುಡಿಗೆ ಹೋಗಿ ದರ್ಶನ ಮಾಡ್ತೀರಿ, ಯಾವ ಗುಡಿ ಒಳಗೆ ಯಾವ ದೇವರು ನಿಮಗೆ ಮಾತಾಡ್ಸದ ನನಗೆ ಹೇಳ್ರಿ. ಆರಾಮಿದ್ದಿ, ನಿನ್ನ ಮಕ್ಕಳು ಚಂದವ, ನೀವು ಊಟ ಮಾಡಿದೇನು ಕೇಳೇವೇನ್ರಿ? ನಮ್ಮ ಕಡೆ ಕೇಳಲ್ಲ, ಮತ್ತೆ ಈ ನಿಮ್ಮ ಭಾಗದಾಗ ದೇವರುಗಳು ಕೇಳ್ತಿರ್ಬೇಕು. ದೇವರು ಯಾರ ಇಲ್ಲಿ? ರುದ್ರಮುನಿ ಶಿವಾಚಾರ್ಯರು ಪ್ರತ್ಯಕ್ಷ ದೇವರದಾರ. ಸಾಧು ದರ್ಶನಂ ಪುಣ್ಯಂ. ಅವ್ರೇನಂತಾರ? ಆರಾಮಿದ್ದೀರಿ, ಹೊಲ ಬೆಳೆದದ, ಮಕ್ಕಳು ಚಲೋ ಅವಲ್ಲ, ಊಟ ಮಾಡ್ರಿ, ಕುಂಡುರಿ ಮಾತಾಡ್ತಾರ. ಅದಕ್ಕೆ ಎಲ್ಲ ದೇ ದೇವ ದರ್ಶನಕ್ಕಿಂತಲೂ ಗುರುವಿನ ದರ್ಶನ ಏನದ, ಸಾಧು ದರ್ಶನಂ ಪುಣ್ಯಂ. ಆ ವೇಳೆ ಒಳಗೆ ದ್ರೌಪದಿ ಕರ್ಕೊಂಡು ದಡಕ್ಕೆ ನಿಂದಿರ್ತಾಳ. ಅಪ್ಪವ್ರು ಎಲ್ಲಿ ನಿಂತಾರ ಅಲ್ಲೇ ನಿಂತಾರ. ಅರ್ಧ ಗಂಟೆ ಆಗ್ಯದ. ಗೆಳತಿಯರನ್ನ ಹೋತೇವು, ನಮ್ಮ ಅವ್ವ ಅಪ್ಪ ನಮಗೆ ಬೈತಾರ, ಹೋತೇವು ದ್ರೌಪದಿ, ಅವ್ರಿಗೆ ಬಿಡಪ್ಲಿಲ್ಲ, ಮಹಾತ್ಮರ ದರ್ಶನ ಬಿಡಪ್ಲಿಲ್ಲ. ಇಕ್ಕಟ್ಟಿನೊಳಗೆ ಬಿದ್ದಾಳ. ಸ್ವಲ್ಪ ತಡ್ರಿ, ಅಪ್ಪವರಿಗೆ ಕೂಗ್ತೀನಿ ನಾನು, ಒದರ್ತೀನಿ. ಆ ವೇಳೆ ಒಳಗೆ ಅಪ್ಪಾಜಿ ನಿಮ್ಮ ದರ್ಶನ ಸಲುವಾಗಿ ನಿಂತಿದ್ದೆವು, ಬೇಗ ಬನ್ರಪ್ಪ, ಬೇಗ ಬನ್ರಪ್ಪ ಅಂತ ಕೂಗುದಳು. ಆ ವೇಳೆ ಒಳಗೆ ದುರ್ವಾಸ ಮಹರ್ಷಿಗಳೇನಂತಾರ, ಮಗಳ ನಾ ಬರಪ್ಪಲೇ ಇಲ್ಲ ಯವ್ವ, ನಾ ಸ್ನಾನ ಮಾಡುವ ಪ್ರಸಂಗದಾಗ ನನ್ನ ಮೂಬಟ್ಟ ಕೌಪಿನ ನೀರಿನ ಜೊತೆ ಹರಿದು ಹೋಗ್ಯದ, ನಾ ದಿಗಂಬರಾಗಿ ನಿಂತೀನಿ, ನೀವು ಹೆಣ್ಮಕ್ಳಿದ್ದೀರಿ, ನಿಮ್ಮ ಹತ್ತಿರ ನಾ ಬರಪ್ಪಲೇ ಇಲ್ಲ, ಅದಕ್ಕೆ ನಿಂತೀನಿ ಅವ್ವ.
ಈ ಶಬ್ದ ಕೇಳಿದ ಕ್ಷಣವೇ ನನ್ನ ಮೈ ಮೇಲೆ ಹೊತ್ತಿರ್ತಕ್ಕಂಥ ಲಾಖೋ ಕಿಮ್ಮತ್ತಿನ ಶಾಲ ಅದಲ್ಲ, ಇದನ್ನ ಹ್ಯಾಂಗ ಹರಿಲಿ ಇಲ್ಲಿಲ್ಲ. ಆ ವೇಳೆ ಒಳಗೆ ನಾಬಟ್ಟರಿಬಿ ಶರಿಗ ಶರಿಗಿನ ನಾಬಟ್ಟರಿಬಿ ಟರ್ನೆ ಹರಿದಾಳ. ಹರಿದ ಅಪ್ಪಾಜಿ ಇದು ಸುತ್ತಕೊಂಡು ಬರ್ರಿ ಬಿಸಾಕ್ಯಾಳ. ಆ ಅರಿಬಿ ಹಿಡಿದು ಸುತ್ತಕೊಂಡು ಮ್ಯಾಲ ಬಂದಾರ. ಅವಾಗ ದೀರ್ಘದಂಡ ನಮಸ್ಕಾರ ಹಾಕಿ ಹೋತೇವೆ ಯಪ್ಪ ಅಂದಾಗ ದುರ್ವಾಸ ಮಹರ್ಷಿಗಳೇನಂತಾರ, ಮಗಳ ನನ್ನ ಮಾನ ನೀ ಮುಚ್ಚಿದಿ ಅಂದ ಮ್ಯಾಲ ನಿನ್ನ ಮಾನ ನಮ್ಮಪ್ಪ ಮುಸ್ತಾನ ಹೋಗುವಂತ ಆಶೀರ್ವಾದ ಮಾಡಿದಾಗ ಅಕ್ಷಯಾಂಬರವಾಗಿ ಬಿದ್ದದ ಅಕ್ಷಯಾಂಬರವಾಗಿ ಶೀರಿ ನಾಬ ನಾಬಟ್ಟು ಶೀರಿ ಅಕ್ಷಯಾಂಬರವಾಗಿ ಬಿದ್ದದ. ಪಾಪ ಮಾಡಬೇಡೋ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ ಪುಣ್ಯ ಮಾಡಿದರ ದೊರಕುವುದಲ್ಲಿ. ಬ್ಯಾಂಕಿಗೆ ದುಡ್ಡು ಜಮಾ ಮಾಡ್ಕೋತ ಹೋರಿ ದುಡ್ಡು ಕೊಡ್ತಾರ. ಬ್ಯಾಂಕಿನ ಮಾರಿ ನೋಡಿಲ್ಲ, ಬ್ಯಾಂಕಿಗೆ ದುಡ್ಡು ಜಮಾ ಮಾಡಿಲ್ಲ, ಬ್ಯಾಂಕಿನ ಸುತ್ತ ಒಂದು ನೂರು ಪ್ರದಕ್ಷಿಣೆ ಹಾಕಿ ಮ್ಯಾನೇಜರ್ ಸಾಬ್ರೆ ನಾನು ದುಡ್ಡು ಕೊಡ್ರಿ ಅಂದ್ರೆ ನಮ್ಮ ಕಡೆ ಕೊಡಲ್ಲ, ಈ ಕಡೆ ಯಡ್ರಾಮಿ ತಾಲೂಕದಾಗ ಕೊಡಂಗೆ ಕಾಣಿಸ್ತಾರೆ ಅಂದಾಜು. ಅದಕ್ಕೆ ಪಾಪ ಮಾಡಬೇಡೋ ಲತ್ತಿ ತಿಂದಿಯಲ್ಲಿ ಯಮರಾಯನಲ್ಲಿ ಪುಣ್ಯ ಮಾಡಿದರ ದೊರಕುವುದಲ್ಲಿ ಸದಾಶಿವನಲ್ಲಿ. ನೀ ಪುಣ್ಯ ಮಾಡಿದ್ರೆ ನಿನಗೆ ದೇವರು ಸಿಗ್ತಾನ. ಆದ ಕಾರಣ ಜಲ್ದಿ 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 ನೋಡಿಕೊಳ್ಳು, ನೀ ಬಂದದ್ದು ಯಾವಲ್ಲಿ ಮುಂದೆ ಹೋಗುದು ಯಾವಲ್ಲಿ ಅಂತ ಕಡ್ಕೊಳ್ಳಪ್ಪವರು ಉಪದೇಶ ಮಾಡ್ಯಾರ. ಅಂತ ಕಡ್ಕೊಳ್ಳಪ್ಪವ್ರದ್ದು ಎಷ್ಟು ಹೇಳಿದ್ರು ಕಡಿಮೆ ಅದ. ನಾ ಎಲ್ಲೆಲ್ಲಿ ಚಿಂತನಕ್ಕೆ ಹೋಗ್ತೀನಿ ಕಡ್ಕೊಳ್ಳಪ್ಪವ್ರ ವಿಷಯ ಮೇಲೆ ನಾನು ಪ್ರವಚನ ನಾ ಎಲ್ಲಿ ಹೋದಲ್ಲಿ ಮಾಡ್ತೀನಿ. ಆದ ಕಾರಣ ಸದ್ಗುರು ಕಡಕೋಳ ಮ ಮಡಿವಾಳಪ್ಪವರು ರುದ್ರಮುನಿ ಅಪ್ಪಾಜಿಯವರ ಕಡಿದಾವರಗಳಲ್ಲಿ ಎರಡು ವಾಕ್ಪುಷ್ಪಗಳು ಅರ್ಪಿಸಿ ನನ್ನ ಕಾರ್ಯಕ್ರಮಕ್ಕೆ ವಿರಾಮ ಕೊಡುತ್ತೆ.